Audio Jungle.
ಹಾಸನ ನಗರದ ಸಿಟಿ ಬಸ್ ನಿಲ್ದಾಣ ಎದುರು ಇರುವ ಅಂಚೆ ವಿಂಗಡಣಾ ಕಚೇರಿ ಆರ್.ಎಂ.ಎಸ್. ಕ್ಯೂ ಡಿವಿಜನ್ ಸಾರ್ವಜನಿಕರ ಹಾಗೂ ಜನಪ್ರತಿನಿಧಿಗಳ ಗಮನಕ್ಕೆ ಬಾರದೆ ಏಕಾಏಕಿ ಅರಸೀಕೆರೆಗೆ ಸ್ಥಳಾಂತರ ಮಾಡದಂತೆ ಆಗ್ರಹಿಸಿ ಪ್ರಧಾನ ಅಂಚೆ ಕಚೇರಿ ಮುಂದೆ ಕರ್ನಾಟಕ ರಕ್ಷಣಾ ವೇದಿಕೆ, ರಾಷ್ಟ್ರೀಯ ಕಿಸಾನ್ ಸಂಘ, ರೈತ ಮತ್ತು ಕಾರ್ಮಿಕ ರಕ್ಷಣಾ ವೇದಿಕೆ ಹಾಗೂ ವಂದೇ ಮಾತರಂ ಸಂಘದ ಸಹಕಾರದಲ್ಲಿ ಮೌನ ಪ್ರತಿಭಟಿಸಿ ಮನವಿ ಸಲ್ಲಿಸಲಾಯಿತು.
ನಗರದ ಹೇಮಾವತಿ ಪ್ರತಿಮೆ ಬಳಿಯಿಂದ ಹೊರಟ ಮೌನ ಪ್ರತಿಭಟನಾ ಮೆರವಣಿಗೆಯು ಸಿಟಿ ಬಸ್ ನಿಲ್ದಾಣದ ಮೂಲಕ ಮುಖ್ಯ ಅಂಚೆ ಕಚೇರಿ ಮುಂದೆ ಬಂದ ಅವರು, ಇದೇ ವೇಳೆ ಹಿರಿಯ ಪತ್ರಕರ್ತರಾದ ವೆಂಕಟೇಶ್ ಮತ್ತು ರೈತ ಮತ್ತು ಕಾರ್ಮಿಕ ರಕ್ಷಣಾ ವೇದಿಕೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿಎಸ್ ವಿಜಯಕುಮಾರ್ ಮಾಧ್ಯಮದೊಂದಿಗೆ ಮಾತನಾಡಿ, ಸಾರ್ವಜನಿಕರ ಗಮನಕ್ಕೆ ಹಾಗೂ ಜನಪ್ರತಿನಿಧಿಗಳ ಗಮನಕ್ಕೆ ಬಾರದಂತೆ ಅರಸೀಕೆರೆಗೆ ಪಟ್ಟಣಕ್ಕೆ ನಗರದ ಅಂಚೆ ವಿಂಗಡಣಾ ಕಚೇರಿ ಆರ್.ಎಂ.ಎಸ್. ಕ್ಯೂ ಡಿವಿಜನ್ ಅನ್ನು ಸ್ಥಳಾಂತರ ಮಾಡಿರುವ ಅಧಿಕಾರಿಗಳ ಉದ್ದೇಶವಾದರೂ ಏನು ಎಂದು ಪ್ರಶ್ನೆ ಮಾಡಿದರು. ಇದರಿಂದ ಸಾರ್ವಜನಿಕರಿಗೆ ಆಗುವ ಅನಾನುಕೂಲಗಳೇನು? ನಗರದ ಅಂಚೆ ವಿಂಗಡಣಾ ಕಚೇರಿಗೆ 1976ರಲ್ಲಿ ಪ್ರಾರಂಭವಾಯಿತು ಅಂಚೆ ಕಚೇರಿ. ಈ ಕಚೇರಿಯನ್ನು ಯಾವುದೇ ಅಡೆತಡೆಗಳಿಲ್ಲದೆ ಸೂಕ್ತ ರೀತಿಯಲ್ಲಿ ಇಲ್ಲಿಯವರೆಗೂ ಹಾಸನ ನಗರದಲ್ಲಿ ನಡೆಸಿಕೊಂಡು ಅಂಚೆ ಸೇವೆಯಲ್ಲಿ ಲೋಪವಾಗದಂತೆ ನಡೆಸಿಕೊಂಡು ಬಂದಿದೆ. ಈ ಹಿಂದೆ ಆರ್.ಎಂ.ಎಸ್ ಕಚೇರಿಯನ್ನು ಅರಸೀಕೆರೆ ಪಟ್ಟಣದಲ್ಲಿ ಕಾರ್ಯನಿರ್ವಹಿಸುತ್ತಿತ್ತು. ಅಂಚೆಯನ್ನು ಹಾಸನ ಜಿಲ್ಲಾದ್ಯಂತ ಪರಿಣಾಮಕಾರಿಯಾಗಿ ತಲುಪಿಸಲು ಸಾಧ್ಯವಿಲ್ಲ ಎಂಬ ಕಾರಣಕ್ಕೆ ಆ ಕಚೇರಿಯನ್ನು 2004ರಲ್ಲಿ ಮುಚ್ಚಲಾಯಿತು. ಜಿಲ್ಲಾ ಕೇಂದ್ರವಾದ ಹಾಸನ ನಗರದಲ್ಲಿ ಪುನಃ ಪ್ರಾರಂಭ ಮಾಡಲಾಯಿತು ಎಂದರು. ಈ ನಿಟ್ಟಿನಲ್ಲಿ ಹಾಸನದಲ್ಲಿ ಎಲ್ಲ ರೀತಿಯ ವಿದ್ಯಾಸಂಸ್ಥೆಗಳಿವೆ, ಆಸ್ಪತ್ರೆಗಳಿವೆ. ನಗರದಲ್ಲಿ ಹಲವಾರು ಕೈಗಾರಿಕೆ ಕಾರ್ಯನಿರ್ವಹಿಸುತ್ತಿವೆ. ಹಾಸನ ನಗರವು ಅತಿ ಶೀಘ್ರದಲ್ಲಿ ಮಹಾನಗರ ಪಾಲಿಕೆಯಾಗಿ ಪರಿವರ್ತನೆಯಾಗಲಿದೆ. ಇಷ್ಟೆಲ್ಲ ಸೌಕರ್ಯ ಸೌಲಭ್ಯಗಳು ಸಾರ್ವಜನಿಕರಿಗೆ ಜಿಲ್ಲಾ ಕೇಂದ್ರವಾದ ಹಾಸನ ನಗರದಲ್ಲಿ ಇರುವ ಅರಸೀಕೆರೆ ಪಟ್ಟಣಕ್ಕೆ ಸ್ಥಳಾಂತರ ಮಾಡುವ ಅಗತ್ಯವೇನಿದೆ? ಉದ್ದೇಶಪೂರ್ವಕವಾಗಿಯೇ ಮೇಲ್ನೋಟಕ್ಕೆ ಅಧಿಕಾರಿಗಳ ಸ್ವಪ್ರತಿಷ್ಠೆ ಹಾಗೂ ನಿಮ್ಮ ಒಳಜಗಳಗಳ ಪ್ರತೀಕಾರಕ್ಕೆ ಸಾರ್ವಜನಿಕರಿಗೆ ಮಾಡುತ್ತಿರುವ ಅನ್ಯಾಯ ಎಂದು ದೂರಿದರು. ಈ ಕೂಡಲೇ ಸ್ಥಳಾಂತರವಾಗಿರುವ ಆರ್.ಎಂ.ಎಸ್. ಕ್ಯೂ ಡಿವಿಜನ್ ಅಂಚೆ ವಿಂಗಡಣಾ ಕಚೇರಿಯನ್ನು ಪುನಃ ಒಂದು ವಾರದೊಳಗೆ ಹಾಸನ ನಗರದಲ್ಲಿ ಕಾರ್ಯಾರಂಭ ಮಾಡುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಅಹೋರಾತ್ರಿ ಧರಣಿ ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ಇದೇ ವೇಳೆ ಎಚ್ಚರಿಸಿದರು.
ಹಾಸನದಲ್ಲೇ ಸ್ಪೀಡ್ ಪೋಸ್ಟ್ ಅನ್ನು ಮುಂದುವರಿಸಬೇಕು ಅಂತ ಅವ್ರಿಗೂ ಕೂಡ ನಾವು ಒತ್ತಾಯ ಹೇರ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ರಾಜ್ಯದ ಮುಖ್ಯಮಂತ್ರಿ, ರಾಜ್ಯಪಾಲರು ಮತ್ತೆ ಪ್ರಧಾನಿ ಮತ್ತೆ ರಾಷ್ಟ್ರಪತಿಗೂ ಕೂಡ ನಾವು ಇದನ್ನ ನಾವು ಒಂದು ಮನವಿ ಪತ್ರ ನಾವು ರವಾನಿಸ್ತಾ ಇದ್ದೀವಿ ನಾವು. ಧನ್ಯವಾದಗಳು. ನಾನು ವೆಂಕಟೇಶ್ ಅಂತ ಹೇಳ್ಬಿಟ್ಟು ಪತ್ರಕರ್ತ.
ವಿಜಯ್ ಕುಮಾರ್.
ವಿಜಯ್ ಕುಮಾರ್ ಅಂತ ಹೇಳಿ ಹೇಳಿ.
ಸರ್.
ವಿಜಯ್ ಕುಮಾರ್ ಅಂತ ಹೇಳ್ಬಿಟ್ಟಿದ್ದಾರೆ. ವಿಜಯ್ ಕುಮಾರ್ ಅಂತ ಹೇಳ್ಬಿಟ್ಟಿದ್ದಾರೆ.
ರೈತ ಮತ್ತು ಕಾರ್ಮಿಕ ರಕ್ಷಣಾ ವೇದಿಕೆ.
ವೇದಿಕೆ. ಆಮೇಲೆ ನಂತರ ಪ್ರವೀಣ್ ಗೌಡ ಇದ್ದಾರೆ.
ರೈತಪರ ಪ್ರವೀಣ್ ಗೌಡ.
ನಮ್ಮ ಕನ್ನಡ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಜಿಲ್ಲಾಧ್ಯಕ್ಷರು ಸತೀಶ್ ಪಟೇಲ್, ಸತೀಶ್ ಪಟೇಲ್ ಇದ್ದಾರೆ.
ಮಲ್ಲಪ್ಪ ಅವರು.
ಮಲ್ಲಪ್ಪನವರು ಇದ್ದಾರೆ.
ಭಾರತೀಯ ಕಿಸಾನ್ ಸಂಘದ ಅಧ್ಯಕ್ಷರು.
ಉಪಾಧ್ಯಕ್ಷ ಆದಂತ ವೆಂಕಟೇಶ್ ಇದ್ದಾರೆ, ಆರಿಫ್ ಇದ್ದಾರೆ, ಬೇರೆ ಬೇರೆ ಸ್ನೇಹಿತರು, ಗೆಳೆಯರೆಲ್ಲ, ಬೇರೆ ಬೇರೆ ಸಂಘಟನೆಯವರೆಲ್ಲ ಇದ್ದಾರೆ.
ಎಲ್ಲ ಸಂಘಟನೆಯವರು ಇಲ್ಲಿ ಸೇರ್ಕೊಂಡಿದ್ದಾರೆ.
ಅರುಣ ಅವರು ಇದ್ದಾರೆ.
ಸರ್, ಒಂದ್ ಸ್ವಲ್ಪ ನಾನು ಮಾತಾಡ ಜಿಲ್ಲಾ ಹೆಡ್ ಕ್ವಾರ್ಟರ್ ಅಲ್ಲಿ ಇರ್ಬೇಕು. ಇದು ಏಕಾಏಕಿ ಇವ್ರು ಅರಸೀಕೆರೆಗೆ ಚೇಂಜ್ ಮಾಡಿರೋದು ತುಂಬಾ ಅನ್ಯಾಯ ಆಗಿದೆ. ಎಲ್ಲಾ ಜನತೆಗೂ ತಿಳಿಸ್ತಾ ಇರೋದೇನು ಅಂತಂದ್ರೆ, ಇದು ಮುಂದೆ ನಿಮ್ಗೆ ಸ್ಪೀಡ್ ಪೋಸ್ಟ್ ಆಗ್ಲಿ, ಮತ್ತೆ ಇದು ಯಾವುದೇ ಪೋಸ್ಟ್, ಇದು ರಿಜಿಸ್ಟರ್ ಪೋಸ್ಟ್ ಮತ್ತೆ ಇನ್ನ ಪಾರ್ಸಲ್ ಪೋಸ್ಟ್ಗಳು, ಈ ಪೋಸ್ಟ್ಗಳು ಏನಾಗ್ತವೆ ಅಂತಂದ್ರೆ ಅರಸೀಕೆರೆಗೆ ಹೋಗಿ ಅರಸೀಕೆರೆಯಿಂದ ಹಾಸನಿಗೆ ಬಂದು ಆಮೇಲೆ ವಿಂಗಡಣೆ ಆಗ್ತದೆ. ಇದು ಆಗದ್ ಬೇಡ ನಮ್ಗೆ. ನಮ್ಗೆ ಹಾಸನಲ್ಲಿ ಹೆಡ್ ಕ್ವಾರ್ಟರ್ ಏನಿದೆ, ಹೆಡ್ ಕ್ವಾರ್ಟರ್ ಇರಬೇಕು. ಇಲ್ಲಿ ನಮ್ಗೆ MLA ಆದಂತ ಹಾಸನ ತಾಲೂಕು MLA ಆದಂತ ಸ್ವರೂಪ್ ಪ್ರಕಾಶ್ ಅವರು ಕೂಡ ಇದಕ್ಕೆ ಲೆಟರ್ ಬರ್ದಿದ್ದಾರೆ. ಮತ್ತೆ HD ದೇವೇಗೌಡರು ಕೂಡ ಬರ್ದಿದ್ದಾರೆ, ಕುಮಾರಸ್ವಾಮಿ ಅವರು ಕೂಡ ಬರ್ದಿದ್ದಾರೆ, ಕೇಂದ್ರ ಮಿನಿಸ್ಟರ್ ಕುಮಾರಸ್ವಾಮಿ ಅವರು ಕೂಡ ಲೆಟರ್ ಬರ್ದಿದ್ದಾರೆ. ಇದಕ್ಕೆ ಯಾವುದೇ ತರದ ಕಿಮ್ಮತ್ತು ಇಲ್ದಲೆ ನೇರವಾಗಿ ಇವರು ಚೇಂಜ್ ಮಾಡಿರೋದು ಇದು ತುಂಬಾ ಅನ್ಯಾಯ. ಇದನ್ನ ನಾವು ವಿರೋಧಿಸ್ತೀವಿ. ಮತ್ತೆ ಎಲ್ಲಾ ಸಂಘಟನೆಗಳು ನೆಕ್ಸ್ಟ್ ಇನ್ನೊಂದು ವಾರದೊಳಗೆ ಗಡುವು ಕೊಡ್ತೀವಿ. ಆ ಗಡುವು ಏನಾದ್ರು ಅವ್ರು ಏನಾದ್ರು ಅದನ್ನ ಚೇಂಜ್ ಮಾಡ್ಲಿಲ್ಲ ಅಂತಂದ್ರೆ ಇನ್ನು ಉಗ್ರ ಹೋರಾಟ ಮಾಡ್ತೀವಿ, ಸತ್ಯಾಗ್ರಹನು ಕೂಡ ಮಾಡ್ತೀವಿ. ಆ ಕಚೇರಿ ಮುಂದ್ಗಡೆ ಬಂದು, ಹಾಸನದ ಕಚೇರಿ ಹೆಡ್ ಆಫೀಸ್ ಮುಂದ್ಗಡೆ ಬಂದು ಉಗ್ರ ಹೋರಾಟ ಮಾಡ್ತೀವಿ. ದಯವಿಟ್ಟು ಇದನ್ನ ಎಚ್ಚೆತ್ಕೊಂಡು ನೀವು ಇದನ್ನ ಈಗಲೇ ಸ್ಥಳಾಂತರಗೊಳಿಸ್ಬೇಕು. ಹಾಸನ ಜಿಲ್ಲೆನಲ್ಲೇ ನಡಿಬೇಕು, ಹಾಸನ ತಾಲೂಕಲ್ಲಿ ಹೆಡ್ ಆಫೀಸ್ ನಲ್ಲೇ ನಡಿಬೇಕಿದು. ವಿಜಯ್ ಕುಮಾರ್ ಅಂತ, ರೈತ ಮತ್ತು ಕಾರ್ಮಿಕ ರಕ್ಷಣಾ ವೇದಿಕೆ ಪ್ರಧಾನ ಕಾರ್ಯದರ್ಶಿ.
ಮೌನ ಪ್ರತಿಭಟನೆಯಲ್ಲಿ ಸಂಘದ ಜಿಲ್ಲಾಧ್ಯಕ್ಷ ಪ್ರವೀಣ್ ಗೌಡ, ಜಿಲ್ಲಾ ಉಸ್ತುವಾರಿ ಬೋದೇಶ್ ಎರೆಹಳ್ಳಿ, ಕರವೇ ಜಿಲ್ಲಾಧ್ಯಕ್ಷ ಸತೀಶ್ ಪಾಟೀಲ್, ಮಲ್ಲಪ್ಪ, ವೆಂಕಟೇಶ್, ಆರಿಫ್, ಅರುಣ್, ಮಾದೇವ್ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.